ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಬೇಜಾರಲ್ಲಿದ್ದೀನಿ ನೋಡಿ. ಯಾಕಂತ ಕೇಳ್ತೀರಾ? ನಾನು ನೋಡೋದೇ ಇಲ್ಲ ನಿಮ್ಮನ್ನು. ಯಾಕಂತ ಕೇಳ್ತೀರಾ? ಯಾಕಂದರೆ ನನಗೆ ಒಂದು ಲೈಕ್ ಇಲ್ಲ, ಸಬ್ಸ್ಕ್ರೈಬ್ ಇಲ್ಲ, ಶೇರ್ ಇಲ್ಲ, ಬೆಲ್ಲೈಕನ್ ಇಲ್ಲ, ಏನೂ ಇಲ್ಲ. ನಾನು ಹೆಂಗೆ ವೀಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ ಹೇಳಿ ನೀವೇ? ನಾನು ಎಷ್ಟು ಎಫರ್ಟ್ ಹಾಕಿ ವೀಡಿಯೋ ಮಾಡ್ತಾಯಿದ್ದೀನಿ ಗೊತ್ತೈತಾ ನಿಮಗೆ? ಈ ವಿಡಿಯೋಗಳಿಂದ ಎಷ್ಟು ಪರಿಶ್ ಪರಿಶ್ರಮ ಇರುತ್ತೆ ಅನ್ನೋದು ನಿಮಗೆ ಗೊತ್ತೈತಾ? ಯಾಕೆ ಎಲ್ರೂ ಸುಮ್ಮನೆ ಮೇಲೆತ್ತೀರಾ? ಮೇ ನೋಡೋದು ಮೇಲೆತ್ತದು, ನೋಡೋದು ಮೇಲೆತ್ತದು. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾವ್ದು ರೀತಿ ಈಗ ಮಾಡಬೇಕಾ ನೋಡಿ, ಯಾವ್ಯಾವ ರೀತಿ ಈ ವಿಡಿಯೋ ಮಾಡಿದ್ರು ನೀವು ಲೈಕ್ ಇಲ್ಲ, ಶೇರ್ ಇಲ್ಲ, ಸಬ್ಸ್ಕ್ರೈಬ್ ಇಲ್ಲ, ಬೆಲ್ಲೈಕನ್ ಇಲ್ಲ. ಪ್ರೋತ್ಸಾಹ ನೀಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್, ಮೇಲೆತ್ತಬೇಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್.